ಚಿತ್ರದುರ್ಗದ renuka swamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನು ಪಡ್ಕೊಂಡಿದ್ದಂಥ ಆರೋಪಿಗಳ ಬೇಲ್ ರದ್ದಾಗಿದೆ. ಸುಪ್ರೀಂ ಕೋರ್ಟ್, ನಾವು ನಿನ್ನೆ ಕೂಡ ಮಾತಾಡಿದ್ವಿ, ಕೆಲ ದಿನಗಳ ಮುಂಚೆ ಕೂಡ ಮಾತಾಡಿದ್ವಿ, ಈ ಬಾರಿ darshan ಅಂಡ್ ಗ್ಯಾಂಗ್ ಜೈಲಿಗೆ ಹೋಗೋದು ಫಿಕ್ಸ್ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ, ಅಂತಹ ಚಾನ್ಸಸ್ ಜಾಸ್ತಿ ಇದೆ ಅಂತ. ಕಾರಣ ಇದ್ದದ್ದು ಇಷ್ಟೇನೆ, ಹೈಕೋರ್ಟ್ನ ಬೇಲ್ಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಆಕ್ಷೇಪ ಎತ್ತೋದಕ್ಕೆ ಶುರು ಮಾಡಿದ್ರಲ್ಲ, ಇದ್ಯಾಕೋ ಸರಿ ಇಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ ಅಂತ ಅವರು ಹೇಳಲಿಕ್ಕೆ ಶುರು ಮಾಡಿದ್ರಲ್ಲ, ಈ ರೀತಿ ಒಬ್ಬ ಕೊಲೆ ಆಗಿರ್ತಕ್ಕಂಥ ವ್ಯಕ್ತಿ ಜೊತೆಯಲ್ಲಿ ಕೊಲೆ ಎಲ್ಲ ಆಯಿತೋ, ಆ ಸಂದರ್ಭದಲ್ಲೋ ಹೊಡೆದಾಗ್ಲೋ ಈ ಫೋಟೋ ತೆಗೆಸಿಕೊಂಡು ಅದನ್ನ ಎಂಜಾಯ್ ಮಾಡುವ ರೀತಿಯಲ್ಲೆಲ್ಲ ಇದೆಯಲ್ಲ, ಇದು ಸಾಧ್ಯನಾ? ಈ ಥರ ಕೂಡ ನಡೆದಿದೆಯಾ? ಫೋಟೋ ಕೂಡ ತಗೊಂಡಿದ್ದಾರಾ ಇವರು ಎನ್ನುವ ಕಳವಳಕಾರಿಯಾದಂಥ ಅಬ್ಸರ್ವೇಷನ್ಸ್ ಅನ್ನ ದಾಖಲು ಮಾಡ್ತಲ್ಲ ಸುಪ್ರೀಂ ಕೋರ್ಟ್. ಅಷ್ಟು ಹೊತ್ತಿಗಾಗಲೇ ಹೈಕೋರ್ಟ್ ಜಾಮೀನಿತ್ತಲ್ಲ, ಹೈಕೋರ್ಟ್ನ ಬೇಲ್ ಆದೇಶಗಳಿತ್ತಲ್ಲ, ಆ ಬೇಲ್ ಆದೇಶ ಕಾಗದದ ದೋಣಿಗಳಾಗಕ್ಕೆ ಶುರುವಾಗಿತ್ತು. ಹೈಕೋರ್ಟ್ನ ಜಾಮೀನು ಆದೇಶ ಸುಪ್ರೀಂ ಕೋರ್ಟ್ ಕೆಲ ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನು ಮೆನ್ಷನ್ ಮಾಡ್ತಾ ಇದ್ದಂತೆಯೇ ಕಾಗದದ ದೋಣಿ ಆಗಕ್ಕೆ ಶುರುವಾಗಿತ್ತು. ಯಾವ ಬೇಕಾದ್ರೂ ಆ ದೋಣಿ ಮುಳುಗಬಹುದಾಗಿತ್ತು ಅಂತ ಹೇಳಿದ ರೀತಿಯಲ್ಲಿ ಆ ಬೇಲ್ನ ಕಾಗದದ ದೋಣಿ ಮುಳುಗಿ ಹೋಯಿತು. darshan ಅಂಡ್ ಗ್ಯಾಂಗ್ ಮತ್ತೆ ನೀವೆಲ್ಲ ಜೈಲಿಗೆ ಹೋಗಿರ್ಲಿಕ್ಕೆ ಲಾಯಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಬೇಲ್, ಟ್ರಯಲ್ ಮತ್ತೆ ಜೈಲ್ ವ್ಯತ್ಯಾಸಗಳು ಇಷ್ಟೇನೆ. ಇಲ್ಲೇನಾಗಿದೆ, ಈ ಕೇಸ್ಗೆ ಸಂಬಂಧಪಟ್ಟಂತೆ ಟ್ರಯಲ್ ಅದು ಕೂಡ ಶುರು ಮಾಡಿದ ಸುಪ್ರೀಂ ಕೋರ್ಟ್ ಹೇಳಿ ಆಯಿತು, ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಈ ಟ್ರಯಲ್, ಈ ಪ್ರಕರಣದ ವಿಚಾರಣೆ ನಡೀಬೇಕು ಅಂತ. ಇದು ವಿಚಾರಣೆ ಒಂದು ಭಾಗ. ಇನ್ನೊಂದು ಕಡೆ ಬೇಲ್ನಲ್ಲಿ ಇದ್ರು. ಬೇಲಲ್ಲಿ ಕೊಡೋದು ಯಾಕೆ ಅಂತ ಹೇಳಿದ್ರೆ, ಬೇಲ್ ವಿಚಾರದಲ್ಲಿ ಇವರು ಸಾಕ್ಷಿಯನ್ನ ಹಾನಿ ಮಾಡುವ, ನಾಶ ಮಾಡುವ ಮಟ್ಟಕ್ಕೆ ಹೋಗಲ್ಲ ಎನ್ನುವುದನ್ನು ಖಾತ್ರಿಪಡಿಸಿಕೊಂಡೇ ಬೇಲ್ ಕೊಡ್ತಾರೆ ಅಂತ. But rarest of the rare ಕೇಸ್ನ ರೀತಿಯಲ್ಲಿ ಕಾಣಿಸ್ತಿರೋ ಒಂದು ಕಾರಣದಿಂದಾಗಿ ಈ ಕೇಸಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಇವ್ರು ಬೇಲ್ ಕೊಡಬೇಕು ಅಂತ ಒಂದು ವಾದ, ಬೇಲ್ ಕೊಡಬಾರದು ಅಂತ ಒಂದು ವಾದ ಇತ್ತು. ಆದರೆ ಕೆಳ ಹಂತದ ನ್ಯಾಯಾಲಯದಲ್ಲಿ ಬೇಲ್ ಸಿಕ್ಕಲಿಲ್ಲ, ಹೈಕೋರ್ಟಲ್ಲಿ ಬೇಲ್ ಕೊಟ್ಟುಬಿಟ್ರು. ಆದರೆ ಸುಪ್ರೀಂ ಕೋರ್ಟ್ ಈ ಬೇಲೆ ಆಘಾತಕಾರಿ ಎನ್ನುವ ರೀತಿಯಲ್ಲಿ ಕಳವಳಕಾರಿ ಅಂಶಗಳನ್ನು ದಾಖಲು ಮಾಡ್ತು. ಹಾಗಾಗಿ ಎಲ್ಲ ಆರೋಪಿಗಳಿಗೆ ಇದೀಗ ಬೇಲ್ ರದ್ದಾಗಿದೆ. ಎಲ್ಲಿಂದ ಅವರೆಲ್ಲ ಆಚೆ ಬಂದು ಕೆಲ ದಿನಗಳ ಮಟ್ಟಿಗಿನ ಒಂದು ಹೊರಜಗತ್ತಿನ ಜೀವನವನ್ನು, ಸಂಭ್ರಮವನ್ನು ನೋಡಿದ್ರೋ ಆ ಸಂಭ್ರಮ ಇವತ್ತಿಗೆ ಮುಗೀತು. ಇನ್ನ ಸಂಭ್ರಮ ಇಲ್ಲ, ಇನ್ನ ಸಂಭ್ರಮ ಇಲ್ಲ. ಮತ್ತೆ ಈ ಬೇಲ್ ಏನಿವತ್ತು ರದ್ದಾಗಿದೆಯೋ ಮತ್ತೆ ಬೇಲ್ ಸಿಗೋವರೆಗೂ ಸಿಕ್ಕರೆ ಇವ್ರ ಆಚೆ, ಇಲ್ಲದೇ ಇದ್ರೆ ಪ್ರಜ್ವಲ್ ರೇವಣ್ಣನ ಕಥೆ. ಪ್ರಜ್ವಲ್ ರೇವಣ್ಣನ್ ನೋಡಿ ಅವನಿಗೆ ಬೇಲೇ ಕೊಡಲಿಲ್ಲ, ಯಾವುದೇ ಕಾರಣಕ್ಕೂ ಅವನಿಗೆ ಬೇಲೇ ಸಿಕ್ಕಲಿಲ್ಲ. ಇನ್ನೊಂದೇನಾಯ್ತು ಅವನ ಕೇಸಲ್ಲಿ, ಪ್ರಜ್ವಲ್ ರೇವಣ್ಣನ ಕೇಸಲ್ಲಿ ಅಂತ ಹೇಳಿದ್ರೆ, ಬೇಲು ಸಿಕ್ಕಲಿಲ್ಲ, ಟ್ರಯಲು ಸ್ಟಾರ್ಟ್ ಆಯಿತು. ಟ್ರಯಲ್ ಸ್ಟಾರ್ಟ್ ಆಗೋಯ್ತು. ತಪ್ಪು ಮಾಡಿದನ ಇಲ್ವಾ ಅಂತ ಹೇಳಿ ಬೇಲ್ಗೆ ನಾವು ಆಚೆ ಹೋದ್ರು ನಾವೇನು ಸಾಕ್ಷಿ ನಾಶ ಮಾಡಲ್ಲ, ನಮಗೆ ಬೇಲ್ ಕೊಡಬಹುದು, ಎಷ್ಟು ಬೇಕಾದ್ರೂ ವಿಚಾರಣೆ ಮಾಡಿ, ಯಾವಾಗ ಬೇಕಾದ್ರೂ ಕೋರ್ಟ್ ಕರೀ, ನಾವು ಬರ್ತೀವಿ ಅಂತ ಇತ್ತು. ಆದರೆ ಪ್ರಜ್ವಲ್ ಕೇಸಲ್ಲಿ ಜೈಲಲ್ಲೇ ಇದ್ದ, ಅಲ್ಲೇ ಕೇಸನ್ನು ಟ್ರಯಲ್ಗಳನ್ನು ಫೇಸ್ ಮಾಡ್ಕೊಂಡ, ಫೇಸ್ ಮಾಡಿದ್ಮೇಲೆ ತಪ್ಪಿತಸ್ಥ ಅಂತ ಕೂಡ ಆದ, ರೇಪಿಸ್ಟ್ ಅಂತ ಆದ, ಜೀವಾವಧಿ ಕೂಡ ಅವನಿಗಾಯಿತು. ಈ ಕೇಸಲ್ಲಿ, renuka swamy ಮರ್ಡರ್ ಕೇಸಲ್ಲಿ ಕೊಲೆ ಆರೋಪಿ darshan ಅಂಡ್ ಗ್ಯಾಂಗ್, ಇವರೇನು ಒಂದು ತಂಡ ಇದೆಯಲ್ಲ, ಇವರೆಲ್ಲರೂ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ, ಕೆಲವೇ ದಿನ ಟ್ರಯಲನ್ನು ಫೇಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಬಹುತೇಕವಾಗಿ ಇವರು ಕೂಡ ಈ ಟ್ರಯಲ್ ಮುಗಿಯೋವರೆಗೂ ಜೈಲಲ್ಲೇ ಇರಬೇಕಾಗತ್ತಾ? ಟ್ರಯಲ್ ಮುಗಿಯೋವರೆಗೂ ಜೈಲಲ್ಲೇ ಇದ್ದು ತಪ್ಪಿತಸ್ಥ ಅಂತ ಆಗುತ್ತೋ ನಿರಪರಾಧಿ ಅಂತ ಆಗುತ್ತೋ ಬೇರೆ ವಿಚಾರ. ಅಲ್ಲಿವರೆಗೂ ಅಂತೂ ಜೈಲಲ್ಲಿ ಇರಬೇಕು ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಇನ್ನು ಒಂದು ವರ್ಷದ ಕಥೆ ಇದು. ಇನ್ನು ಒಂದು ವರ್ಷ ಅಂದರೆ ಪ್ರಜ್ವಲ್ದು ಕೂಡ ಒಂದೇ ವರ್ಷ ಹಿಡಿದಿದ್ದು ಆ ಇಡೀ ಕೇಸ್ಗೆ ಸಂಬಂಧಪಟ್ಟಂತೆ. ಇದೊಂದು ಮರ್ಡರ್ ಕೇಸ್ ಆಗುತ್ತೆ, ಇದು ಬೇರೆ ಥರದ ಕಥೆ ಇದು. ಈ ಕೇಸಲ್ಲೂ ಕೂಡ ಬೇಗ ಅಂತ ಹೇಳಿದ್ರೆ ಒಂದು ವರ್ಷ ಬೇಕಾಗಬಹುದೇನೋ ಅಂತ ಕೆಲ ಕಾನೂನು ತಜ್ಞರು ಹೇಳ್ತಾ ಇದ್ದಾರೆ. ಒಂದು ವರ್ಷ ಅಂತೂ ಇವರು ಜೈಲಲ್ಲಿರುವಂಥ ಪರಿಸ್ಥಿತಿ ಇದೆಯಾ? ಇನ್ಯಾವುದೋ ಬೆಂಚ್ಗೆ ಹಾಕೊಳ್ಳೋದು, ಇಲ್ಲ ನಮಗೆ ಬೇಲ್ ಕೊಡಬೇಕು ಅಂತ ಕೇಳೋದು, ಆ ಥರದ ಅವಕಾಶ ಇದೆಯಾ ಗೊತ್ತಿಲ್ಲ. ಇನ್ನೂ ಒಂದು ಬೆಂಚ್ಗೆ ಹಾಕ್ಕೊಂಡು ಆ ಥರದ ಅವಕಾಶ ಇದೆ ನಮಗೆ ಗೊತ್ತಿಲ್ಲ. ಆದರೆ ಆ ಥರದ ಅವಕಾಶ ಇದ್ದು ಆಗ ಬೇಲ್ ಸಿಕ್ಕರೆ ಇವರು ಆಚೆ ಬಂದು ಟ್ರಯಲ್ ಫೇಸ್ ಮಾಡಬಹುದು, ಇಲ್ಲದೇ ಇದ್ದರೆ ಜೈಲಲ್ಲೇ ಟ್ರಯಲನ್ನು ಫೇಸ್ ಮಾಡಬೇಕಾಗತ್ತೆ. ಪೊಲೀಸರಿಂದ ಆಲ್ರೆಡಿ A1 Pavithra Gowda ಬಂಧನ ಆಗಿ ಆಯಿತು. ಬೆಂಗಳೂರಿನ ಮನೆಯಲ್ಲಿ Pavithra gowda ಅರೆಸ್ಟ್ ಆಗಿರೋದು. ಆದರೆ darshan ಇಲ್ಲಿವರೆಗೂ ಎಲ್ಲಿರೋದು ಅಂತ ಯಾರಿಗೂ ಗೊತ್ತಿಲ್ಲ. ತಮಿಳುನಾಡು ಕಡೆ ಹೋಗಿದ್ದಾರೆ ಅಂಥೇಳಿ ಯಾವುದೊಂದಷ್ಟು ಟೋಲ್ ವಿಡಿಯೋಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಇರಲಿ, ಅಟ್ಲೀಸ್ಟ್ ಪೊಲೀಸರ ಕಾಂಟ್ಯಾಕ್ಟ್ ಆದರೂ ಸಿಗುವಂಥ ವ್ಯಕ್ತಿನೇ darshan, ತಲೆ ಮರೆಸ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿ ಅಲ್ಲ. ಈಗ ಕೊಲೆ ಆರೋಪ ಬಂದಾಗಲೂ ಕೂಡ ಜಿಮ್ ಮಾಡ್ತಾ ಇದ್ದದ್ದು ಮೈಸೂರಲ್ಲಿ. ಇದೆಲ್ಲ ಇಂಟ್ರಾಗೇಷನ್ ನಡೀತಾ ಇದ್ದಂಥ ಕಾಲದಲ್ಲಿ ಅವತ್ತು ಅರೆಸ್ಟ್ ಆಗಬೇಕಾದ್ರೆ ಮೈಸೂರಿನ ಒಂದು ಶೂಟಿಂಗಲ್ಲಿ ನಿರತರಾಗಿದ್ದ ಸಂದರ್ಭದಲ್ಲಿ ಜಿಮ್ ಮಾಡ್ತಾ ಇದ್ದದ್ದು. ಪೊಲೀಸರು ಬಂದು ಕರ್ಕೊಂಡು ಹೋಗ್ತಾರೆ. ಆರಂಭದಲ್ಲಿ ಸ್ವಲ್ಪ ಹಾರಾಟ ಚೀರಾಟ ಎಲ್ಲ ಇರುತ್ತೆ, ಹಾಗೆ ಹೀಗೆ ನಾನು ಮಾಡಿಲ್ಲ ಅದು ಇದು ಅಂತ ಹೇಳಿ ಪೊಲೀಸರು ಅವ್ರು ಯಾವ ರೀತಿಯಲ್ಲಿ ಕರಿಬೇಕೋ ಆ ರೀತಿಯಲ್ಲಿ ಕರೆದಾಗ darshan ಅವತ್ತು ಜೀಪ್ ಹತ್ತು ಕೂತ್ಕೊಂಡಿದ್ದಿದ್ದು, ಕರ್ಕೊಂಡು ಬಂದು ಕೂರಿಸ್ಕೊಂಡಿದ್ರು ಅವತ್ತಿಗೆ. ಇವತ್ತು darshan ಇನ್ನೂ ಕೂಡ ಯಾರ ಸಂಪರ್ಕಕ್ಕೂ ಸಿಕ್ಕಿಲ್ಲ ಅಂತ. ಜಾಮೀನು ಕ್ಯಾನ್ಸಲ್ ಆಗಿ ರದ್ದಾಗಿ 3 ಗಂಟೆಗಳ ಒಂದು ಸಮಯ ಕಳೆದಿದೆ. ಬೆಳಗ್ಗೆ 10:40 ಜಾಮೀನನ್ನು ರದ್ದು ಮಾಡಿದೆ ಸುಪ್ರೀಂ ಕೋರ್ಟ್. ಆದರೆ darshan ಇರುವಿಕೆಯ ಬಗ್ಗೆ ಯಾವುದೇ ಮಾಹಿತಿ ಯಾರಿಗೂ ಇಲ್ಲ. ಪೊಲೀಸ್ ಒಂದು ಕಡೆ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಅಂದರೆ ಇದು ಒಂದು ವಿಷಯ ತಿಳ್ಕೊಳ್ಳಿ, ಯಾರಿಗೇ ಆಗಲಿ ಇಷ್ಟು ಸುಪ್ರೀಂ ಕೋರ್ಟ್ಗೆ ವಿಚಾರ ಬಂದಾಗಲೇ ಕಳವಳಕಾರಿಯಾಗಿರ್ತಕ್ಕಂಥ ಅಂಶಗಳನ್ನು ಸುಪ್ರೀಂ ಕೋರ್ಟ್ ಮೆನ್ಷನ್ ಮಾಡುವ ಹೊತ್ತಿಗಾಗಲೇ ಇವರಿಗೆ ಸಿನಿಮಾ ಸಿಕ್ಕಿಬಿಟ್ಟಿರುತ್ತೆ. ಏನು ನಮ್ಮ ನೆಕ್ಸ್ಟ್ ಕತೆ ಏನು ಅಂತ, ನೆಕ್ಸ್ಟ್ ನಮ್ದು ಏನು ವಿಷಯ ಇದೆ ಅಂತ ಅವ್ರಿಗೆ ಒಂದು ಪಿಕ್ಚರ್ ಸಿಕ್ಕಿಬಿಟ್ಟಿರುತ್ತೆ. ಅದು ಅಂದರೆ ರೆಡಿ ಆಗಿಬಿಟ್ಟಿರ್ತಾರೆ ಮಾನಸಿಕವಾಗಿ ಅವರು. ಅಷ್ಟೊತ್ತಿಗಾಗಲೇ ಇದ್ಬದ್ದು ಕೆಲಸಗಳು ಅಂದರೆ ತುರ್ತಾಗಿ ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳು. ಫಾರ್ ಎಕ್ಸಾಂಪಲ್ ದರ್ಶನ್ದು ಡೆವಿಲ್ ಸಿನಿಮಾ ಅಂತ ಕಾಣುತ್ತೆ. ನಮಗೆ ತಿಳಿದು ಬಂದಿರೋ ಮಾಹಿತಿಯ ಪ್ರಕಾರವಾಗಿ ಡೆವಿಲ್ ಸಿನಿಮಾದಲ್ಲಿ ದರ್ಶನ್ದು ಶೂಟಿಂಗ್ ಆಗಲಿ ಅಥವಾ ಡಬ್ಬಿಂಗ್ ಆಗಲಿ ಎಲ್ಲ ಮುಗಿದು ಹೋಗಿದೆ, ಎಲ್ಲವನ್ನೂ darshan ಮುಗಿಸ್ಕೊಟ್ಟಿರೋದು ಅಂತ ಹೇಳಿ ಮಾಹಿತಿ ಇದೆ. ಅಕಸ್ಮಾತ್ ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಬಂದರೆ ನನ್ನ ಕಾರಣದಿಂದಾಗಿ ಸಿನಿಮಾಗೆ ತೊಂದರೆ ಆಗಬಾರ್ದು ಅಂತ ಡಬ್ಬಿಂಗನ್ನು ಕೂಡ darshan ಮುಗಿಸಿರೋದು ಇಲ್ಲಿವರೆಗೆ.
ಬೇರೆ ನಟ ನಟಿಯರು ಅಥವಾ ಇನ್ಯಾವುದಾನ ಅವ್ರ ಪಾರ್ಟಿನ ಶೂಟ್, ಅದು ಬೇರೆ ಕಥೆ. ಪ್ರೊಡ್ಯೂಸರ್ಗೂ ಟೆನ್ಷನ್ ಇರುತ್ತಲ್ಲ, ಅಕಸ್ಮಾತ್ ಒಳಗಡೆ ಹೋಗ್ಬಿಟ್ರೆ ಏನಪ್ಪ ಮಾಡಲಿ ನಾನು, ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕ್ಬಿಟ್ಟಿದ್ದೀನಿ ಅಂತ. ಹಾಗಾಗಿ ಬೇರೆ ನಟ ನಟಿಯರ ಪಾತ್ರ ಬೇಕಾದ್ರೆ ಯಾವ ಬೇಕಾದ್ರೂ ಶೂಟ್ ಮಾಡ್ಕೊಳ್ಬಹುದು ಅವ್ರನ್ನ. ಆದರೆ ಇಲ್ಲಿ darshan ಪಾತ್ರ ಏನಿತ್ತು ನೋಡಿ, ಅದರ ಶೂಟಿಂಗನ್ನು ಮುಗಿಸಿದ್ದಲ್ಲದೆ, ವಿದೇಶ ಅಲ್ಲಿ ಶೂಟಿಂಗು ಅದು ಇದು ಮುಗಿಸಿದ್ದಲ್ಲದೆ ಅದರ ಡಬ್ಬಿಂಗ್ ಕೂಡ darshan ಮುಗಿಸಿ ಆಗಿದೆ. ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಇರುತ್ತೆ, ಅದು ಮಾಡ್ಕೊಳ್ತಾರೆ ಬಿಡಿ, ಅದು ಬೇರೆ ವಿಚಾರ. ಹಾಗಾಗಿ darshan ಈ ಕೆಲಸದಿಂದ ಎಲ್ಲ ಮುಕ್ತರಾಗಿದ್ದಾರೆ ಇದೀಗ. ಎನಿ ಡೇ ಎನಿ ಟೈಮ್ ಈಗ darshan ಹೋಗಲೇಬೇಕು ಜೈಲಿಗೆ. ಅದರಲ್ಲೂ ಕೂಡ ಒಂದು 3-4 ಗಂಟೆ ಕಳೆದಿದ್ದೆ ಈಗ ಆಲ್ರೆಡಿ. 3-4 ಗಂಟೆ ಕಳೆದ ಮೇಲೂ ಕೂಡ ಪೊಲೀಸರಿಗೆ ಮಾಹಿತಿ ಕೊಡಬೇಕು, ನಾನು ಬರ್ತಾ ಇದ್ದೀನಿ, ದೂರದಲ್ಲಿದ್ದೀನಿ, out of station, out of city, out of state ಏನೋ ಹೇಳಬೇಕಾಗತ್ತಲ್ಲ ಅಲ್ಲಿ ಒಂದು. ಮತ್ತು darshan ವಿಚಾರದಲ್ಲಿ ಆಗಿರುವಂಥದ್ದು ಏನು ಅಂತ ಹೇಳಿದ್ರೆ, ಕೆಳಹಂತದ ನ್ಯಾಯಾಲಯದ, ಅಂದರೆ ಈಗ ಈ ಕೆಳಹಂತದ ನ್ಯಾಯಾಲಯ ಅಲ್ಲಿ ಎಲ್ಲಿಯೂ ಕೂಡ ಬೇಲ್ ಕೊಡಲಿಲ್ಲ. ಆದರೆ ಹೈಕೋರ್ಟ್ಗೆ ಕೊಟ್ಟಂಥ ಕಾರಣಗಳಿತ್ತಲ್ಲ, ಬೆನ್ನು ನೋವು, ಮೂಳೆ ನೋವು, L4 issue ಇದೆ, L5 issue ಇದೆ, ನಂಗೆ ನಡೆಯೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ತೂಕ ಎತ್ತಕ್ಕಾಗಲ್ಲ, ಮಲಗೋಕ್ಕಾಗಲ್ಲ, ನಂಗೆ ಸಂಕಟ ಇದೆ, ನೋವಿದೆ, ಪೇಯ್ನ್ ಕಿಲ್ಲರ್ಗೆ ಹೋಗ್ತಾ ಇಲ್ಲ, ತುರ್ತಾಗಿ ಇದು ಆಪ್ರೇಷನ್ ಆಗಲೇಬೇಕು, ಆಪ್ರೇಷನ್ ಆಗದಿದ್ರೆ ನನ್ನ ಕಥೆ ಬಹಳ ಕಷ್ಟ ಆಗಿಬಿಡುತ್ತೆ, ನಾನು ಯಾವುದೋ ಒಂದಷ್ಟು ಸಾಹಸ ದೃಶ್ಯಗಳಲ್ಲಿ ಮಾಡಬೇಕಾದ್ರೆ ಈ ಥರ ಬೆನ್ನಿಗೆ ಪೆಟ್ಟು ಬಿದ್ದು ಬಿಟ್ಟಿತ್ತು, ಇದೆಲ್ಲ ಇತ್ತಿದು ಸೀರೀಸ್ ಸರಣಿ ಸರಣಿ ಸರಣಿಯಾಗಿ ಇದನ್ನು ಹೇಳಿ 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 ಹೈಕೋರ್ಟ್ಗೆ ಮನವರಿಕೆ ಮಾಡಿಕೊಡಲು ಯಶಸ್ವಿಯಾಗಿದ್ದರು ಇದೇ ಆರೋಪಿ. ಈ ಆರೋಪಿ ಆಚೆ ಬಂದ ಮೇಲೆ ಆಪರೇಷನ್ ಆಯಿತಾ, ಶಸ್ತ್ರಚಿಕಿತ್ಸೆ ನಡೀತಾ ಅಂತ ಬಂದಾಗ ನಮಗಿರೋ ಮಾಹಿತಿ ನಡೆದಿಲ್ಲ ಅಂತ, ಎಲ್ಲೂ ಆಪರೇಷನ್ ಆಗಿಲ್ಲ ಅಂಥೇಳಿ ಬೇರೆ ಬೇರೆ ಅವ್ರಿಗೆ ಫಿಸಿಯೋಥೆರಪಿ ಆಗಿರಬಹುದು, ಪೈನ್ ಕಿಲ್ಲರ್ ಟ್ಯಾಬ್ಲೆಟ್ ತೊಗೊಂಡಿರಬಹುದು, ಶೂಟಿಂಗ್ಗಳೆಂದಿನಂತೆ ನಡೆದವು, ಎಲ್ಲಿಯೂ ಕೂಡ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ಳೋದಾಗಲಿ, ದೇವಸ್ಥಾನಗಳಿಗೆ ಹೋಗೋದಾಗಲಿ ಎಲ್ಲವೂ ಕೂಡ ಇತ್ತು, ಇರಲಿ, ಅದು ಅವರ ಒಂದು ಪರ್ಸನಲ್ ಲೈಫ್ ಆಗುತ್ತೆ. ಬಟ್ ಇದಾದ ಮೇಲೆ ಈಗ darshan ಬರಬೇಕಾಗತ್ತೆ. ಮಲೆ ಮಹದೇಶ್ವರ ಬೆಟ್ಟದಿಂದ ಬರ್ತಾ ಇರೋದು darshan ಅಂತ ಮಾಹಿತಿ. ಈಗಾಗಲೇ darshan ಚಲನವಲನಗಳ ಬಗ್ಗೆ ಪೊಲೀಸರು ಮಾಹಿತಿ ಸಂಗ್ರಹ ಮಾಡಿಟ್ಕೊಂಡಿದ್ದಾರೆ. ಮೈಸೂರು ಅಥವಾ ಬೆಂಗಳೂರಿನ ಮಾರ್ಗ ಮಧ್ಯೆ ವಶಕ್ಕೆ ಪಡೆಯಬಹುದು ಅಂತ ಅವಶ್ಯಕತೆ ಇಲ್ಲ, ಹೋಗೋದು, ಚೇಸ್ ಮಾಡೋದು, ಅಲ್ಲಿ ಹೋಗಿ ಏ darshan ನಿಲ್ಲಿಸ್ರಿ ಗಾಡಿ ನಿಮ್ಮದು ಅಂತ ಹೇಳೋದು, ಇದರ ಅವಶ್ಯಕತೆ ಇಲ್ಲ. ಒಬ್ಬ ಮನುಷ್ಯ ಇಷ್ಟೊತ್ತಾಗಲೇ ಪೊಲೀಸರಿಗೆ ಮಾಹಿತಿ ಕೊಟ್ಟಿರ್ತಾನೆ, ಅದೇ ಆರೋಪಿ ಆಗಲ್ಲ, ಆ ಥರ ಎಲ್ಲ ನೀವು ಓಡ್ ಹೋಗ್ಬಿಡೋಕ್ಕಾಗಲ್ಲ, ದೇಶ ಬಿಟ್ಟುಬಿಡೋಕ್ಕಾಗಲ್ಲ. ನೀವು ಏನೋ ಮಲೆ ಮಹದೇಶ್ವರದಲ್ಲಿ ಇರಬಹುದು, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಇರಬಹುದು, ಅಥವಾ ಮೈಸೂರಲ್ಲಿ ಇರಬಹುದು, ಅಲ್ಲಿಂದ ಬರಬಹುದು darshan. ಬಂದಾಗ ಅವರು ಹಾಜರಾಗ್ತಾರೆ. ಅಂದರೆ ಇದು ಈ ಥರ ಒಬ್ಬ ಸೆಲೆಬ್ರಿಟಿಗಳು ಅಂತ ಕರೀತಾರಲ್ಲ, ಇವರೆಲ್ಲ ಹಾಗೆ ಮಾಡೋಕ್ಕಾಗಲ್ಲ. ದೇಶ ಬಿಟ್ಬಿಡ್ತೀನಿ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕಾಡೊಳಗಡೆ ನುಗ್ಗಿಬಿಡ್ತೀನಿ ನಾನು, ಅಲ್ಲೆಲ್ಲೋ ತಲೆ ಮರೆಸ್ಕೊಂಡ್ಬಿಡ್ತೀನಿ, 3 ತಿಂಗಳು ಇದ್ದು ಬಿಡ್ತೀನಿ, ಆಮೇಲೆ 2 ತಿಂಗಳು ಇದ್ದು ಬಿಡ್ತೀನಿ, ಆಮೇಲೆ 5 ತಿಂಗಳು, ಆಮೇಲೆ ಸಿಗಲೇಬೇಕಲ್ಲ, ಆ ಥರ ಮಾಡೋಕ್ಕಾಗಲ್ಲ. ಇವರೇನೋ ಮಧ್ಯ ರೋಡಿಗೆ ಹೋಗೋದು, ಅಲ್ಲೇನೋ ಚೇಸ್ ಮಾಡಿಬಿಡೋದು. ಆ ಮನುಷ್ಯ ಬರ್ತೀನಿ ಎಂದಾಗ ಅದು ರೆಸ್ಪೆಕ್ಟ್. ಯಾಕಂದರೆ ಯಾರಿಗೂ ಕೂಡ ಕನಸು ಬಿದ್ದಿರಲ್ಲ, ಇವತ್ತೇ ಹೀಗಾಗ್ಬಿಡುತ್ತೆ ಅಂದರೆ ಅವ್ರಿಗೊಂದು ಮಾಹಿತಿ ಇರಬಹುದು, ಅವ್ರದ್ದೇನೋ ಕೆಲಸದ ಮೇಲೆ ಹೋಗಿರ್ಬೋದಲ್ಲ. ಆ ಒಂದು ವಿಚಾರದಲ್ಲಿ ಆ ಆರೋಪಿಗೆ ಆ ಒಂದು ಅಷ್ಟರ ಮಟ್ಟಿಗಿನ ಒಂದು ಲೀನಿಯನ್ಸನ್ನು ಕೊಡಬೇಕಾಗತ್ತೆ ನಾವು. ಆ ಮನುಷ್ಯ ಬರ್ತೀನಿ ಅಂತ ಹೇಳಿದಾಗ ಬಹುಶಃ ಕಾಮಾಕ್ಷಿಪಾಳ್ಯ ಸ್ಟೇಷನ್ ಇರಬೇಕು ಅಂತ ಕಾಣುತ್ತೆ, ಅಲ್ಲಿಗೆ ಬಂದು ಹಾಜರಾಗಬೇಕಾಗತ್ತೆ. ಇವರೇನು ಮತ್ತೆ ಈ ಕಡೆಯಿಂದ ಇವ್ರು ಹೋಗೋದು, ಆ ಕಡೆಯಿಂದ ಬರೋದು, ಅಲ್ಲಿ ತಡೆಯೋದು, ಅಲ್ಲಿ ಹೈ ಡ್ರಾಮಾ ಕ್ರಿಯೇಟ್ ಆಗೋದು ಅವಶ್ಯಕತೆ ಇಲ್ಲ, ಗೊತ್ತಿಲ್ಲ. ಅಕಸ್ಮಾತ್ ಪೊಲೀಸರು ನಾವು ಹೋಗೇ ಹೋಗ್ತೀವಿ, ನಾವೇ ಹಿಡ್ಕೊಂಡು ಬಂದ್ವಿ ಅಂತ ತೋರಿಸ್ತೀವಿ ಅಂತ ಹೇಳಿದ್ರೆ that is okay. ಹಿಡ್ಕೊಂಬರೋದು ಬೇರೆ, ಅವರೇ ಬಂದು ಸ್ಟೇಷನ್ಗೆ ಹಾಜರಾಗೋದು ಬೇರೆ. ಇದು ಕಾನೂನು ಪ್ರಕ್ರಿಯೆಗಳಲ್ಲಿ ಬಹಳ ವ್ಯತ್ಯಾಸಗಳಾಗ್ತವದು. ಹಾಗಾಗಿ ಅದ್ರ ಬಗ್ಗೆ ಕೂಡ ನೋಡಬೇಕಾಗತ್ತೆ. ಮಲೆ ಮಹದೇಶ್ವರ ಬೆಟ್ಟ ಅಥವಾ ಮೈಸೂರು ಅಂತ ಹೇಳ್ತಾ ಇದ್ದಾರೆ, ಕೆಲವರು ತಮಿಳುನಾಡು ಅಂತ ಬೆಳಗ್ಗೆ ಸಸ್ಪೆಕ್ಟ್ ಮಾಡ್ತಾ ಇದ್ರು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೀಗ darshan ಬಹುಶಃ ಆ ಕಡೆಯಿಂದ ಬರ್ತಾ ಇದ್ದಾರೆ ಅಂತ ಮಾಹಿತಿ ಇದೆ. ಫೋನ್ಗೀನ್ ಮಾಡಿದರೆ ಅವರು ಕೂಡ ಟ್ರ್ಯಾಕಲ್ಲಿ ಇಟ್ಟಿರ್ತಾರೆ darshan. ಯಾವುದೇ ಆರೋಪಿ ಈ ಥರದ್ದಿದ್ದಾಗ ಆತನ ಚಲನವಲನದ ಬಗ್ಗೆ ನಿಗಾ ಇಡೋದು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಆ ಮನುಷ್ಯನ ಹಣೆ ಮೇಲೆ GPS ಅಂಟಿಸಿದ್ದಾರೆ ಅಂತಲೇ ಅರ್ಥ. ಅದು ಹಾಗೇ ಇರುತ್ತದು. ಅಂದರೆ ಒಂದು ಟ್ರ್ಯಾಕಲ್ಲಿ ಇಟ್ಟಿರ್ತಾರೆ, ಕಣ್ಣಿಟ್ಟಿರ್ತಾರೆ, ಎಲ್ಲಿದ್ದಾನೆ, ಏನು ಬರ್ತಿದ್ದಾನೆ ಮನುಷ್ಯ, ಎಲ್ಲಿದ್ದಾನೆ, ಯಾವ ಥರ ನೋಡ್ತಾ ಇರ್ತಾರೆ.